ನಿರ್ಮಲ ವಾಣಿ ವೀಕ್ಷಕ ಬಂಧುಗಳಿಗೆಲ್ಲ ಸ್ವಾಗತ. ಇರವಿದೇನ್ ಒಣರಗಳೆ ಮುಂದಿನ ಭಾಗ. ಕೃತ್ರಿಮವೋ ಜಗವೆಲ್ಲ ಸತ್ಯತೆಯದೆಲ್ಲಿಹುದೋ, ಕರ್ತೃವೆನಿಸಿದನೆ ತಾಂ ಗುಪ್ತನಾಗಿಹನು. ಛತ್ರವೀ ಜಗದೊಳು ಆರ ಗುಣವೆಂತಹುದೋ, ಯಾತ್ರಿಕನೇ ಜಾಗರಿರೋ ಮಂಕುತಿಮ್ಮ ಮಂಕುತಿಮ್ಮ. ಕೃತ್ರಿಮವೋ ಜಗವೆಲ್ಲ ಸತ್ಯತೆಯದೆಲ್ಲಿಹುದೋ, ಕರ್ತೃವೆನಿಸಿದನೆ ತಾಂ ಗುಪ್ತನಾಗಿಹನು. ಛತ್ರವೀ ಜಗದೊಳು ಆರ ಗುಣವೆಂತಹುದೋ, ಯಾತ್ರಿಕನೇ ಜಾಗರಿರೋ ಮಂಕುತಿಮ್ಮ ಮಂಕುತಿಮ್ಮ. ಕೃತ್ರಿಮ ಅಂದರೆ ಕಪಟ, ಮೋಸ. ಗುಪ್ತ ಅಂದ್ರೆ ರಹಸ್ಯ, ಎಲ್ಲವೂ ರಹಸ್ಯ ಇಲ್ಲಿ. ಜಾಗರ ಅಂದ್ರೆ ನಾವು ಎಚ್ಚರಿಕೆಯಿಂದ ಇರಬೇಕು, ಜಾಗೃತಿಯಿಂದ ಇರಬೇಕು. ಇವತ್ತಿನ ಪ್ರಪಂಚವನ್ನ ನಾವು ನೋಡ್ತಾ ಇದೀವಿ. ಈ ಜಗತ್ತಿನ ತುಂಬಾ ಬರೀ ಕಪಟ, ಮೋಸ, ವಂಚನೆ ಒಂದಲ್ಲ ಒಂದು ರೀತಿನಲ್ಲಿ ನಾವು ಕಾಣ್ತಾನೆ ಇದೀವಿ. ಯಾರನ್ನು ನಂಬುದಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಪರಿಸ್ಥಿತಿ ಈ ಜಗತ್ತಿನಲ್ಲಿ ಇವತ್ತು ನಾವು ಕಾಣ್ತಾ ಇದೀವಿ. ಇಲ್ಲಿ ಸತ್ಯ ಎಲ್ಲಿದೆ ಅಂತ ಹುಡುಕ್ಬೇಕಾಗಿದೆ. ಸತ್ಯನ ಕಾಣ್ತಾ ಇಲ್ಲ. ಯಾವುದು ಸತ್ಯ ಯಾವುದು ಸುಳ್ಳು ಎಂಬ ಅರಿವೇ ಇಲ್ಲ. ಅಷ್ಟರ ಮಟ್ಟಿಗೆ ಜನಗಳಲ್ಲಿ ಕ್ರೌರ್ಯ, ಅವೆಲ್ಲವೂ ಮೋಸ, ವಂಚನೆಗಳು ತುಂಬಿ ಹೋಗಿದೆ. ದಿನ ಬೆಳಗಾದರೆ ನಾನಾ ರೀತಿಯ ವಂಚನೆಗಳ ಸುದ್ದಿಗಳನ್ನ ನಾವು ದೂರದರ್ಶನದಲ್ಲಿ ನೋಡ್ತಿರ್ತೇವೆ, ದಿನಪತ್ರಿಕೆಗಳಲ್ಲಿ ಓದ್ತಾ ಇರ್ತೇವೆ. ಹಾಗಾಗಿ ಈ ಇಡೀ ಪ್ರಪಂಚ ಒಂದು ರೀತಿಯ ಕೃತ್ರಿಮವಾದದ್ದು, ಮೋಸದಿಂದ ತುಂಬಿದೆ. ಇಲ್ಲಿ ಸುಳ್ಳು, ಮೋಸ ಇವೆಲ್ಲ ವಿಜೃಂಭಿಸ್ತಿದೆ. ಸತ್ಯ ಅಂದ್ರೆ ಜಗತ್ತಿನ ನಿಜ ರೂಪ ಹುಡುಕುವಂತಾಗಿದೆ. ಸತ್ಯ ಎಲ್ಲಿದೆ ಅದನ್ನ ಹುಡುಕ್ಬೇಕು. ಜಗತ್ತಿನಲ್ಲಿ ಸತ್ಯ, ಜಗತ್ತು ಸತ್ಯವಾದದ್ದು, ಆದ್ರೆ ಅದನ್ನು ಹುಡುಕೋ ಹಂಗಾಗಿದೆ. ಯಾಕೆಂದ್ರೆ ಇಲ್ಲಿ ಕ್ರೌರ್ಯ ತುಂಬಿದೆ. ಏಕೆಂದ್ರೆ ಜಗತ್ಕರ್ತೃವಾದಂತ ಈ ಪರಮಾತ್ಮ ಅದೃಶ್ಯನಾಗಿದ್ದಾನೆ, ಅವನು ಕಾಣ್ತಾ ಇಲ್ಲ ನಮ್ಗೆ. ಅವನನ್ನು ಕಾಣೋದು ಅಸಾಧ್ಯ ಆಗಿದೆ. ಈ ವಿಶ್ವದಲ್ಲಿ ಜನ್ಮ ತಾಳಿದ ಜೀವಿಗಳೆಲ್ಲರೂ ಸಹ ನಾವೆಲ್ಲರೂ ಯಾತ್ರಿಕರು. ಏಕೆಂದ್ರೆ ಇಲ್ಲಿ ಸ್ಥಿರವಾದ ನೆಲೆ ನಮಗಿಲ್ಲ. ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ ಎಂಬ ದಾಸವಾಣಿಯಂತೆ ಪುನರ್ಜನ್ಮ ತಳೆದು ಭೂಲೋಕದಲ್ಲಿ ಇರುತ್ತೇವೆ. ಈ ಲೋಕವೇ ಒಂದು ಛತ್ರ ಇದ್ದಂತೆ. ಇಲ್ಲಿ ಅನೇಕ ರೀತಿಯ ಜನರುಗಳು ಬರ್ತಾರೆ. ಅವರ ಗುಣ ಸ್ವಭಾವ ಎಲ್ಲ ಚಿತ್ರ ವಿಚಿತ್ರವಾಗಿರುತ್ತೆ. ಯಾರನ್ನು ನಂಬೋದಿಕ್ಕಾಗುದಿಲ್ಲ. ಹಾಗಾಗಿ ಯಾತ್ರಿಕನೇ ಜಾಗರಿರೋ ಅಂತ DVG ಅವರು ಹೇಳ್ತಾರೆ. ನೀನು ಇಲ್ಲಿ ಯಾತ್ರಿಕ, ಸಜ್ಜನರ ಸಹವಾಸವನ್ನು ಮಾಡು, ಒಳ್ಳೆಯರ ಗೆಳೆತನವನ್ನು ಮಾಡಿ ಎಚ್ಚರಿಕೆಯಿಂದ ನೀನು ಸಾಗಬೇಕು. ಇಲ್ಲಿ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಹಾದಿ ತಪ್ಪಿದರೆ ಗುರಿ ಮುಟ್ಟೋದು ತುಂಬಾ ಕಷ್ಟ ಆಗತ್ತೆ ಅಂತ ಎಚ್ಚರಿಸ್ತಾ ಇದ್ದಾರೆ DVG. ತಿರು ತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮೆರೆದು ಮೈ ಮರೆಯುವುದು, ಹಲ್ಲ ಕಿರಿಯುವುದು, ಮರಳಿ ಕೊರಗಾಡುವುದು, ಕೆರಳುವುದು, ನರಳುವುದು, ಇರವಿದೇನ್ ಒಣರಗಳೆ ಮಂಕುತಿಮ್ಮ ಮಂಕುತಿಮ್ಮ. ತಿರು ತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮೆರೆದು ಮೈ ಮರೆಯುವುದು, ಹಲ್ಲ ಕಿರಿಯುವುದು, ಮರಳಿ ಕೊರಗಾಡುವುದು, ಕೆರಳುವುದು, ನರಳುವುದು, ಇರುವುದೇನ್ ಇರವಿದೇನ್ ಒಣರಗಳೆ ಮಂಕುತಿಮ್ಮ ಮಂಕುತಿಮ್ಮ. ಈ ಜಗತ್ತಿನಲ್ಲಿ ನಾವು ಇದೀವಿ, ಏನಕ್ಕೋಸ್ಕರ ಇದೀವಿ ನಾವು? ಹೊಟ್ಟೆಪಾಡು, ಹೊಟ್ಟೆ ತುಂಬಿಸ್ಕೊಳ್ಬೇಕು ನಾವು. ಹಸಿವು ಹಿಂಗದೆ ಯಾವ ಕೆಲಸವೂ ಆಗೋದಿಲ್ಲ. ಹಸಿವೇ ಎಲ್ಲದಕ್ಕೂ ಮೂಲ. ಹಾಗಾಗಿ ಹೊಟ್ಟೆ ತುಂಬಿಸಿಕೊಳ್ಳಕ್ಕೋಸ್ಕರ, ಒಂದು ತುತ್ತು ಅನ್ನಕ್ಕೋಸ್ಕರ ಮನೆ ಮನೆ ತಿರುಗಿ ಭಿಕ್ಷೆ ಬೇಡಿ ಅನ್ನ ತಂದು ಊಟ ಮಾಡ್ತೀವಿ. ಅಂದ್ರೆ ಇಲ್ಲಿ ಕೇವಲ ಭಿಕ್ಷೆ ಎಂದರೆ ಮನೆ ಮನೆ ತಿರುಗಿ ಭಿಕ್ಷೆ ಬೇಡುವುದಷ್ಟೇ ಅಲ್ಲ, ಈಗಿನ ಎಲ್ಲ ಉದ್ಯೋಗಿಗಳು ಸಹ ಎಷ್ಟು ಕಷ್ಟಪಟ್ಟು ದುಡಿತಾರೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಅದು ಬೇಕಾಗಿರೋದು ಎಷ್ಟಕ್ಕೆ, ಯಾವುದಕ್ಕೋಸ್ಕರ? ಹೊಟ್ಟೆಪಾಡಿಗಾಗಿ. ಹೊಟ್ಟೆಪಾಡು ಅಂದ್ರ ಮೇಲೆ ಮುಂದಿನ ಜೀವನದ ಎಲ್ಲವೂ ಸಹ ಅದರಲ್ಲಿ ಅಡಕವಾಗಿರುವುದು ಗೊತ್ತಿರುವ ವಿಷಯ. ಆದರೆ ಈ ರೀತಿ ಹೊಟ್ಟೆಪಾಡಿಗೋಸ್ಕರ ಮನೆ ಮನೆ ತಿರುಗಿ ಭಿಕ್ಷೆ ಬೇಡಿ ಊಟ ಮಾಡ್ತೀವಿ. ಆದ್ರೆ ಸ್ವಲ್ಪ ಸಂಪತ್ತು ಹೆಚ್ಚಾಗ್ಬಿಟ್ರೆ, ಐಶ್ವರ್ಯ ನಮ್ಮ ಹತ್ರ ತುಂಬಾ ಆಗ್ಬಿಟ್ರೆ ನಮ್ಗೇನಾಗತ್ತೆ? ತಲೆ ತಿರುಗತ್ತೆ. ನಾನೇ ಒಬ್ಬ ದೊಡ್ಡ ಶ್ರೀಮಂತ, ನನ್ನ ಬಿಟ್ರೆ ಇಲ್ಲ ಅಂತ ವೈಭವದಿಂದ ಮೆರಿತೀವಿ. ಅದೇ ತುಂಬಾ ಕಷ್ಟ ಬಂದಾಗ, ಬಡತನ ಬಂದಾಗ ಕೊರಗಿ ತುಂಬಾ ಕಷ್ಟ ಪಟ್ಕೊಂಡು ಎಲ್ಲರ ಹತ್ರ ಹಲ್ಗಿಂಚ್ಕೊಂಡು ಕೈ ನೀಡುವಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಆಗಾಗ ನಾವೇನ್ ಮಾಡ್ತೀವಿ? ಕೊರಗ್ತೀವಿ. ಅಯ್ಯೋ ಹಿಂಗಾಗೋಯ್ತಲ್ಲ, ಈ ತರ ಆಗೋಯ್ತಲ್ಲ ನಮ್ ಸ್ಥಿತಿ ಅಂತ ಕೊರಗ್ತೀವಿ. ಆ ಕೊರಗು ನಮ್ಗೆ ಏನ್ ಮಾಡತ್ತೆ? ನಮ್ಮಲ್ಲಿರೋ ಕೋಪವನ್ನ ಹೆಚ್ಚಿಸತ್ತೆ. ಕೋಪ ಬರತ್ತೆ, ದುಃಖ ಬರತ್ತೆ, ಇದರಿಂದ ನರಳ್ತೀವಿ. ಇಷ್ಟೇನಾ ಬದುಕು ಅಂತ ಅನ್ನಿಸ್ಬಿಡುತ್ತೆ. ಇದು ಬದುಕು ಬಹಳ ನಿಸ್ಸಾರವಾಗಿದೆ, ಇದರಲ್ಲಿ ಏನು ಇಲ್ವೇ ಇಲ್ವಲ್ಲ, ಇದಕ್ಕೋಸ್ಕರ ಈ ಜೀವನ ಅನ್ನೋದು ಬೇಕಾ ಅನ್ನುವ ಒಂದು ನಿಸ್ಸಾರವಾದಂತಹ ಅನಿಸಿಕೆ, ನಿರುತ್ಸಾಹವಾದ ಭಾವ ಮೂಡಿಬಿಡುತ್ತೆ. ಈ ಜೀವನದ ಇರುವಿಕೆಗೆ ಅರ್ಥ ಇಷ್ಟೇ ಸೀಮಿತವಾಗಿದ್ದರೆ ಇದೊಂದು ಒಣರಗಳೆ. ಇಷ್ಟಕ್ಕೆ ಸೀಮಿತ ಆಗ್ಬಿಟ್ರೆ ಏನಿದೆ ಇಲ್ಲಿ? ಏನು ಇಲ್ವಲ್ಲ, ಇದು ಬರೀ ಒಣರಗಳೆ, ಇದು ಯಾಕ್ ಬೇಕು ಅನ್ಸತ್ತೆ. ಇಲ್ಲಿ ಯಾವ ಸಾರ ಸತ್ವ ಇಲ್ಲ, ಸಂಭ್ರಮವಿಲ್ಲ ಅನ್ಸತ್ತೆ. ಬದುಕು ಹಾಗಾಗಬಾರದು ಅನ್ನೋ ಸಂದೇಶನ ಇಲ್ಲಿ DVG ಅವರು ಹೇಳ್ತಿದ್ದಾರೆ. ಇಂದಿಗೆ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.